ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ.
ವಿದ್ಯಾರ್ಥಿಗಳಲ್ಲಿ ಯಕ್ಷಗಾನದ ಶಿಕ್ಷಣವನ್ನು ಮೂಡಿಸಬೇಕು, ಅಲ್ಲಿ ಅವರಲ್ಲಿ ಸಂಸ್ಕೃತಿಯನ್ನು ಮೂಡಿಸಬೇಕು, ಸಂಸ್ಕಾರವನ್ನು ಉಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಪ್ರಾರಂಭ ಮಾಡಿದಂತ ಒಂದು ಯಕ್ಷಧ್ರುವ ಯಕ್ಷ ಶಿಕ್ಷಣ ಅಂತ. 86 ಶಾಲೆಗಳ ಸುಮಾರು 10,000, 9ರಿಂದ 10,000 ವಿದ್ಯಾರ್ಥಿಗಳು ಯಕ್ಷಗಾನವನ್ನು ಕಲಿತಾ ಇದ್ದಾರೆ. ಈ ಮಕ್ಕಳಿಗೆ ಸುಮಾರು 500, 450, 500 ಮಕ್ಕಳಿಗೆ ನಮ್ಮ ಫೌಂಡೇಶನ್ನ ಮಹಾದಾನಿಗಳು, ಬೆಳ್ತಂಗಡಿ ಘಟಕದ ಗೌರವಾಧ್ಯಕ್ಷರು, ನಮ್ಮ ಸಂಚಾಲಕರಾದಂತಹ ಶಶಿಧರ್ ಶೆಟ್ಟಿಯವರ ನೇತೃತ್ವದಲ್ಲಿ ಬೆಳ್ತಂಗಡಿ ತಾಲೂಕಿನ ಈ ಘಟಕಗಳ ಮೂಲಕ ರಂಗಪ್ರವೇಶ ಅವರ ನೇತೃತ್ವದಲ್ಲಿ ಮಾಡಿಸ್ತಾ ಇದ್ದಾರೆ. ಇದು ಬಹಳ ವಿಶೇಷ.
ಇದಕ್ಕೆ ಪ್ರೇರಣೆ ಯಾರಂತ ಕೇಳಿದ್ರೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೇಂದ್ರೀಯ ಘಟಕ. ನಾನು ಬೆಳಿಗ್ಗೆಯಿಂದ 7 ಗಂಟೆಯಿಂದ ವೀಕ್ಷಿಸ್ತಾ ಇದ್ದೇನೆ. ಅವರು ಇಲ್ಲಿಗೆ 7 ಗಂಟೆ ತಲುಪಬೇಕಾದ್ರೆ ಮನೆಯಿಂದ 5 ಗಂಟೆಗೆ ಎದ್ದಿರ್ಬೋದು. ಅವ್ರಿಗೊಂದು ಖುಷಿ, ಇಲ್ಲಿ ಬಂದು ತೆಗೆದು ನೋಡುದು, ಅರ್ಧ ಗಂಟೆ ಅವರು ಇಲ್ಲಿ ಓಡಾಡುದು ನೋಡಿದಾಗ ಹಂಗೆ ಕೂಡ ಬಹಳ ಒಂದು ಖುಷಿ ಆಯ್ತು. ಬರುವ ವರ್ಷ 1,000 ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಆಗ್ಲಿ ಶಿಕ್ಷಣ ಅಧಿಕಾರಿಗಳು ಹೇಳಿದ್ರು. ಅವರ ಸರ್ಕಾರಿ ಕಾರ್ಯಕ್ರಮದಲ್ಲಿ ಯಕ್ಷಗಾನವನ್ನ ಕೂಡ ಸೇರಿಸ್ತೇವೆ ಅಂತ ಬಹಳ ಒಳ್ಳೆ ಮಾತನ್ನು ಕೂಡ ಅವರು ಆಡಿದ್ದಾರೆ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ವತಿಯಿಂದ ಬಹಳ ಸಂಭ್ರಮದಲ್ಲಿ ಯಕ್ಷ ಸಂಭ್ರಮ ಆಗ್ತಾ ಇದೆ ಗುರುವಾಯನಕೆರೆಯಲ್ಲಿ. ಇವತ್ತು ಗುರುವಾಯನಕೆರೆಯ ನವಶಕ್ತಿ ಮೈದಾನದಲ್ಲಿ ಯಕ್ಷಧ್ರುವ ಸಂಭ್ರಮದ ಆ ಒಂದು ಸಂಭ್ರಮಾಚರಣೆಯ ಜೊತೆ ಜೊತೆಗೆ ಇಲ್ಲಿ ಬಹಳ ಖುಷಿಯಾಗಿ ನಾವು ಹೇಳಬಹುದು, ನಮ್ಮ ಊರಿನ ಗಂಡು ಕಲೆಯನ್ನ ಬಹಳ ಅದ್ಭುತವಾಗಿ ಪ್ರೇರೇಪಿಸ್ತಾ ಇದ್ದಾರೆ, ಪ್ರೇರಣೆ ಕೊಡ್ತಾ ಇದ್ದಾರೆ. ಎಲ್ಲ ಲವಲವಿಕೆಯಿಂದಿರುವಂತಹ ಪುಟಾಣಿಗಳು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳೆಲ್ಲರೂ ಕೂಡ ಯಕ್ಷಧ್ರುವ ಯಕ್ಷ ಶಿಕ್ಷಣವನ್ನ ಪಡೆದುಕೊಂಡು ಇವತ್ತು ರಂಗ ಪ್ರವೇಶಕ್ಕೆ ಸಜ್ಜಾಗಿದ್ದಾರೆ. ನೋಡಿ, ಈಗ ರಂಗ ಪ್ರವೇಶಕ್ಕೆ ಸಜ್ಜಾಗಿರುವವರನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಒಬ್ರಲ್ಲ ಇಬ್ರಲ್ಲ, 486 ಜನ, 486 ವಿದ್ಯಾರ್ಥಿಗಳು ಯಕ್ಷಗಾನದಲ್ಲಿ ಇವತ್ತು ರಂಗ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಯಕ್ಷಗಾನದ ಈ ಒಂದು ರಂಗ ಪ್ರವೇಶ ಕಾರ್ಯಕ್ರಮ ಆ ಒಂದು ವಿಶೇಷವಾಗಿ ಕಂಗೊಳಿಸ್ತಾ ಇದೆ. ನೋಡುವ, ನಾವು ಕೇವಲ ಒಂದಲ್ಲ, ಬಹಳಷ್ಟು ಸಂಸ್ಥೆಗಳು ಇದರಲ್ಲಿ ಒಗ್ಗೂಡಿಕೊಂಡು ಈ ಒಂದು ಎಲ್ಲ ಸಂಸ್ಥೆಗಳ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಕೆಲವರಿಗೆ ಮೇಕಪ್ ಆಗ್ತಾ ಇದೆ, ಇನ್ನು ಕೆಲವರು ವೇಷವನ್ನ ಪೂರ್ತಿಗೊಳಿಸಿ ಆ ಒಂದು ರಂಗ ಪ್ರವೇಶಕ್ಕೆ ಸಜ್ಜಾಗಿದ್ದಾರೆ. ಎಲ್ಲರೂ ಕೂಡ ಇವತ್ತು ರಂಗ ಪ್ರವೇಶಕ್ಕೆ ಸಜ್ಜಾಗಿರುವಂತ ಒಬ್ಬರನ್ನ ಮಾತಾಡಿಸುವ. ಹೇಗನಿಸ್ತಾ ಇದೆ ರಂಗ ಪ್ರವೇಶಕ್ಕೆ ಸಜ್ಜಾಗಿದ್ದೀರಲ್ಲ?
ಖುಷಿ ಆಗ್ತುಂಟು.
ಜೋರು ಹೇಳಿ.
ಖುಷಿ ಆಗ್ತುಂಟು.
ಎಂತ ಹೆಸರು?
ರಿಷಿತಾ.
ನಿಮ್ಗೆಲ್ಲ ಏನ್ ಅನಿಸ್ತದೆ? ಖುಷಿ ಆಗ್ತಾ ಉಂಟು ಅಂತ ಎಲ್ಲ ಹೇಳ್ತಾ ಇದ್ರೆ. ಆಲ್ the best ಎಲ್ಲರಿಗೂ ಕೂಡ, ಆಲ್ the best. ಇದು ವಾಣಿ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು. ಬನ್ನಿ ಹೋಗುವ ಮುಂದಕ್ಕೆ ಯಾರ್ಯಾರಿದ್ದಾರೆ, ಎಲ್ಲ ಇದ್ದಾರೆ ನೋಡಿ. ಶ್ರೀರಾಮ ಶಾಲೆ ಪಟ್ಟೂರ್ನ ವಿದ್ಯಾರ್ಥಿಗಳೆಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಕೂಡ ಜೋಶ್ನಲ್ಲಿದ್ದಾರೆ. ಅವ್ರದ್ದು ಅರ್ಧ ಮೇಕಪ್ ಆಗಿದೆ, ಇನ್ನು ತಲೆ ಬಟ್ಟೆ ಎಲ್ಲ ಕಟ್ಟಬೇಕಷ್ಟೇ. ಎಷ್ಟು ಖುಷಿ ಇದೆ ನೋಡುವ. ಎಷ್ಟು ಖುಷಿ ಇದೆ ಮಕ್ಕಳೇ? ಜೋರ್ ಮಾತಾಡಬೇಕಲ್ಲ. ತುಂಬಾ ಖುಷಿ ಇದೆ. ಯಾರು ನಿಮ್ಮಲ್ಲಿ ಚಂದ ಯಕ್ಷಗಾನ ಮಾಡೋರು? ಯಾರು? ಯಾರು? ಎಲ್ಲರೂ ಮಾಡ್ತೀರಿ? ನಿಮ್ಮದು ಎಂತ ಹೆಸರು?
ಶಾರ್ವಿ.
ಯಾವ ಕ್ಲಾಸು?
ಎರಡನೇ.
ಎರಡನೇ? ಒಂದನೇದುಂಟಾ? ಒಂದನೇದು ಯಾರಿಲ್ವಾ? ಏನೆಲ್ಲ ಮಾಡ್ತೀರಿ ನೀವು ಯಕ್ಷಗಾನದಲ್ಲಿ?
ಆಕ್ಷನ್.
ಆಕ್ಷನ್. ಆಮೇಲೆ ಒಂದು ಮಾಡಿ, ಯಾರಾದ್ರೂ ಒಬ್ರು ಮಾಡಿ ನೋಡುವ. ಒಂದು ಏನಾದ್ರು ಡೈಲಾಗ್ ಹೇಳ್ತೀರಾ? ಯಾರಾದ್ರೂ? ಯಾರಾದ್ರೂ ಹೇಳ್ತೀರಾ? ಹೇಳ್ತೀರಾ ಪುಟ್ಟ? ಇಲ್ಲ. ನೋಡಿ, ಎಲ್ಲ ಮಕ್ಕಳು ಪಟ್ಟೂರು ಶಾಲೆಯ ಮಕ್ಕಳು. ಇಲ್ಲಿ ಗುರುಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ಬೇಕು. ಸರ್ ನಮಸ್ತೆ, ತಮ್ಮ ಪೂರ್ತಿ ಹೆಸರು?
ನಮಸ್ತೆ ಸರ್. ಈಶ್ವರ ಪ್ರಸಾದ್ PV Nidle. ನಾನು ಒಂದು 30 ವರ್ಷದಿಂದ ಯಕ್ಷಗಾನ ಕಲಾವಿದನಾಗಿ, dharmasthala ಮೇಳದಲ್ಲಿ ಕಲಾವಿದನಾಗಿ ವೃತ್ತಿ ಜೀವನವನ್ನು ನಡೆಸಿದವನು. ಈಗ ಪಟ್ಲ ಫೌಂಡೇಶನ್ ಟ್ರಸ್ಟಿನ ಯಕ್ಷ ಶಿಕ್ಷಣದಲ್ಲಿ ಯಕ್ಷ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಓಕೆ ಸರ್, ಈಗ ಎಷ್ಟು ಜನಕ್ಕೆ ನೀವು ಪಾಠ ಹೇಳ್ಕೊಡ್ತಿದ್ರಿ?
ಪಟ್ಟೂರು ಶಾಲೆಯಲ್ಲಿ ಸಾಧಾರಣ ಒಂದು 35 ವಿದ್ಯಾರ್ಥಿಗಳಿದ್ದಾರೆ. ಮತ್ತೆ ನಿಡ್ಲೆ ಹೈಸ್ಕೂಲು ಅಲ್ಲಿಯೂ ಅಷ್ಟೇ ಒಂದು 35ರ ಮೇಲೆ ಮಕ್ಕಳಿದ್ದಾರೆ. ಮತ್ತೆ ಕಲ್ಮಂಜ ಶಾಲೆಯಲ್ಲಿ ಅಲ್ಲಿ ಒಂದು 20 ವಿದ್ಯಾರ್ಥಿಗಳಿದ್ದಾರೆ. ಪಟ್ಟೂರು ಶಾಲೆಯಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಇದ್ರು ಕಿರಿಯ ವಿದ್ಯಾರ್ಥಿಗಳು, 1ನೇ 2ನೇ ತರಗತಿಯ ವಿದ್ಯಾರ್ಥಿಗಳು ಕೂಡ ಯಕ್ಷಗಾನ ಕಲಿಯುವ ಅಪೇಕ್ಷೆಯಿಂದ ಅವರು ತಾನೇ ಆಗಿ ಬಂದು ಅಲ್ಲಿ ಕಲಿಯುವುದಕ್ಕೆ ತೊಡಗಿದ್ರು. ಆವಾಗ ನಾವು ಕಲೆಗಾಗಿ ಅವರನ್ನು ಬೇಡ, ನಿಯಮವನ್ನು ಸ್ವಲ್ಪ ಮೀರಿಯೇ ಅವರಿಗೂ ಹೇಳಿಕೊಟ್ಟಿದ್ದು, ಅವರು ಕಲ್ತಿದ್ದಾರೆ.
ಯಕ್ಷಗಾನ ಅಂತಂದ್ರೆ ಒಂದಷ್ಟು ಹುಡುಗರಿಗೆ ಆಸಕ್ತಿ ಇಲ್ಲಪ್ಪ ಅಂತ ಹೇಳುವಂತ ಸಮಯ ಇತ್ತು. ಈ ಯಕ್ಷ ಶಿಕ್ಷಣದ ಮೂಲಕ ಹೇಗೆ ಬದಲಾವಣೆಗಳಾಗಿದೆ?
ಯಕ್ಷ ಶಿಕ್ಷಣದಿಂದ ಒಂದು ದೊಡ್ಡ ಕ್ರಾಂತಿಯೇ ಆಗ್ತಾ ಉಂಟು. ಯಾಕಂದ್ರೆ ಬೆಳೆಯುವ ಮಕ್ಕಳು ಯಕ್ಷಗಾನದತ್ತ ಒಲವನ್ನು ತೋರಿಸಿದರು ಅಂತಾದ್ರೆ ಭವಿಷ್ಯದಲ್ಲಿ ಒಂದು ಯಕ್ಷಗಾನಕ್ಕೆ ಭದ್ರವಾದಂತಹ ತಳಹದಿ ದೊರಕ್ತದೆ ಎನ್ನುವಂತಹ ಒಂದು ನಂಬಿಕೆಯಿಂದ ಭಾಗವತರಾದಂತಹ ಪಟ್ಲ ಸತೀಶ್ ಶೆಟ್ಟಿ ಅವರು ಸ್ಥಾಪಿಸಿದ ಪಟ್ಲ ಫೌಂಡೇಶನ್ ಟ್ರಸ್ಟಿನಿಂದ ಈ ಯಕ್ಷ ಶಿಕ್ಷಣದ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಅದರಿಂದಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ 8 ಶಾಲೆಗಳಲ್ಲಿ ನಡೀತಾ ಉಂಟು. ಈ ಬೆಳ್ತಂಗಡಿ ಘಟಕದಿಂದ ನಡೆಸಲ್ಪಡುವಂತಹ ಈ ಯಕ್ಷ ಶಿಕ್ಷಣದ ಪರಿಣಾಮವಾಗಿ ಬೆಳೆಯುವ ಮಕ್ಕಳಲ್ಲಿ ಯಕ್ಷಗಾನದ ಆಸಕ್ತಿ ಹೆಚ್ಚಾಗಿದೆ. ಪರಿಣಾಮವಾಗಿ ಏನು ಭವಿಷ್ಯದಲ್ಲಿ ಇದರಿಂದ ಯಕ್ಷಗಾನಕ್ಕೆ ತುಂಬಾ ಉಪಯುಕ್ತವಾದಂತಹ ನಡೆ ಅಂತ ಹೇಳೋದ್ರಲ್ಲಿ ಯಾವ ಸಂಶಯ ಇಲ್ಲ.
ಬನ್ನಿ ಮುಂದಕ್ಕೆ ಹೋಗುವ. ಎಸ್, ಇವರು ಕಲ್ಮಂಜ ಶಾಲೆಯವರಲ್ವಾ? ಎಷ್ಟು ವರ್ಷದಿಂದ ಕಲಿತಿದ್ರಿ?
ನಾನು 8ನೇಯಲ್ಲಿ ಸೇರಿದೆ, ಈಗ 10ನೇ ಕ್ಲಾಸ್ ನಾನು.
ಹೇಗಾಗ್ತಾ ಉಂಟು?
ಖುಷಿ ಆಗ್ತುಂಟು.
ನೀವು ಯಾವ್ದು ಪಾತ್ರ ಇವತ್ತು?
ಇವತ್ತು ನಾವು ಪೂರ್ವ ರಂಗದಲ್ಲಿ ಮಾಡುದೆಲ್ಲ.
ನಿಮ್ಮಲ್ಲಿ ಪ್ರಮುಖ ಪಾತ್ರ ಯಾವ್ದು?
ಪ್ರಮುಖ ಅಂತಿಲ್ಲ, ಎಲ್ಲರೂ ಒಂದೇ ತರ.
ಎಲ್ಲರೂ ಒಂದೇ. ಯಾವ್ದಾದ್ರು ಡೈಲಾಗ್ ಹೇಳ್ತೀರಾ ಈ ಯಕ್ಷಗಾನದ? ಯಾವ್ದು ಸಾಕು ಹೇಳ್ತೀರಾ? ಇಲ್ಲ,
ಬರ್ತಿಲ್ಲ.
ನೆನ್ಪು ಬರ್ತಿಲ್ಲ. ನೀವು ಹೇಳ್ತೀರಾ? ಎಲ್ಲ ಕಲ್ಮಂಜವಾ? ಇದು ಯಾವ ಶಾಲೆ? ಹೇಗಾಗ್ತಾ ಉಂಟು?
ಖುಷಿ ಆಗ್ತಾ ಉಂಟು.
ಯಕ್ಷಗಾನದ ಬಗ್ಗೆ ನಿಮ್ಗೆ ಯಾಕೆ ಆಸಕ್ತಿ? ಹೇಗೆ ಆಸಕ್ತಿ ಬಂದದೆ? ಹೇಗೆ ವೇಷ ಹಾಕ್ಲಿಕ್ಕೆ
ವೇಷ ಹಾಕ್ಲಿಕ್ಕೆ, ಅದೊಂದು ಕಲೆ, ಜನಪದ ಕಲೆ, ಮತ್ತೆ ಒಂಥರ ಹೆಮ್ಮೆ, ಖುಷಿ ಆಗ್ತದೆ.
ಹೆಮ್ಮೆ, ಖುಷಿ ಆಗ್ತದೆ. ಎಲ್ಲ ಜೋಶ್ ಉಂಟು ನಿಮ್ಮ ಹತ್ರ? ಎಲ್ಲಿ ಜೋಶ್ ಎಲ್ಲ ಕಾಣುದಿಲ್ಲ.
ಜೋಶ್ ಉಂಟು.
ಈಗ ಯಾರಾದ್ರೂ ಒಂದು ಡೈಲಾಗ್ ಹೇಳಿ, ಯಾರು ಹೇಳ್ತೀರಿ?
ಬನ್ನಿ, ನಿಮ್ದು ಇನ್ನ ಆಗ್ಬೇಕಾ? ಬನ್ನಿ ಬನ್ನಿ, ಹೇಳಿ ಬನ್ನಿ.
ಅಶರೀರವಾಣಿ ಸತ್ಯವಾಗುವ ಕಾಲ ಸನ್ನಿಹಿತವಾಯಿತೆ. ಭಯದ ಅರ್ಥ ಗೊತ್ತಿದ್ದವನಲ್ಲ ಕಂಸ, ಆದರೂ ಅದೇನೋ ಒಂದು ಕಂಪನ. ಗೊಂದಲಗೊಂಡ ಮನಸ್ಸಿಗೆ ವಿಶ್ರಾಂತಿ ಬೇಕು.
ವಿಶ್ರಾಂತಿ ಬೇಕು. ಹಾ, ಓಕೆ. ಎಲ್ಲ ಜೋಶ್ ಇದೆಯಾ? ಎಲ್ಲ ಖುಷಿ ಇದೆಯಾ? ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಚ್ಚಿನ, ವಾಣಿ ವಿದ್ಯಾಸಂಸ್ಥೆ ಹಳೆಕೋಟೆ belthangaddy, ಪಟ್ಟೂರು ಶಾಲೆ, ಹೀಗೆ ಎಲ್ಲರೂ ಕೂಡ ಬೇರೆ ಬೇರೆ ಶಾಲೆಯವರು ಇಲ್ಲಿ ಬಂದು ಮೇಕಪ್ ಗೆ ಕುಳಿತಿರುವಂತದ್ದು ನೋಡಿ. ನಿರಂತರವಾಗಿ ಮೇಕಪ್ ಮಾಡ್ಲಾಗ್ತಾ ಇದೆ. ಅಂದ್ರೆ ಬೆಳಗಿನಿಂದ ನಿರಂತರವಾಗಿ 486 ಜನ ಇದ್ದಾರೆ ಅಂತೆ. ಎಲ್ಲರಿಗೂ ಕೂಡ ಮೇಕಪ್ ಮಾಡುವಂತ ಟೀಮ್. ಸರ್, ತಾವು ಎಲ್ಲಿ ಅವರು?
ನಾವು ಕಾಸರಗೋಡು.
ಕಾಸರಗೋಡು. ಎಷ್ಟು ಜನ ಬಂದಿರಿ?
ನಾವು 16 ಬಂದಿದ್ದು.
16 ಮಂದಿ ಬಂದಿರಿ. ಫುಲ್ ನೀವೇ ಪೂರ್ತಿ?
ಅಲ್ಲಲ್ಲ, ಬೇರೆ ಬೇರೆ 3 ಬ್ಯಾಚ್ ಇದೆ.
ಹಾ, 3 ಬ್ಯಾಚಿಗೆ ಬೇರೆ ಬೇರೆ.
ಹೌದು.
ಓಕೆ. ಹೇಗೆ ಮಕ್ಕಳು ಹೇಗಿದ್ದಾರೆ?
ಹಾ, ಮಕ್ಕಳು ತೊಂದ್ರೆ ಇಲ್ಲ
ಸರ್. ಯಕ್ಷಗಾನಕ್ಕೆ ಮಕ್ಕಳು ಇಷ್ಟು ಜೋಶಲ್ಲಿ ಬರ್ತಾ ಇರೋದು ಎಷ್ಟು ಖುಷಿ?
ತುಂಬಾ ಖುಷಿ ಇದೆ. ಮಾತ್ರ ನಮಗೆ ಟೈಮಿಂಗ್ಸ್ ತುಂಬಾ ಕಮ್ಮಿ ಇದೆ. ಮಾತ್ರ ನಮಗೆ ಕೆಲಸ ಯಕ್ಷಗಾನಕ್ಕೆ ಅಂದ್ರೆ ಒಂದು ವೇಷಕ್ಕೆ ಮ್ಯಾಕ್ಸ್ 1 ಗಂಟೆ ಆದ್ರೂ ಬೇಕು ನಮ್ಗೆ ಮೇಕಪ್ ಮಾಡಿ ಕಟ್ಲಿಕ್ಕೆ. ಮಾತ್ರ ನಮಗೆ ಅಷ್ಟು ಟೈಮ್ ಇಲ್ಲ, ಆದ್ರೂ ಅಡ್ಜಸ್ಟ್ಮೆಂಟ್ ಮಾಡಿ ಹೋಗ್ತಾ ಉಂಟು.
ನೋಡಿ, ಯಕ್ಷಗಾನದ ಒಂದು ಮೇಕಪ್ ಮಾಡ್ತಿರುವಂತ ನೋಡಿ, ಅವರಿಗೆ ತಲೆಪಟ್ಟಿ ಎಲ್ಲ ಕಟ್ತಾ ಇರುವಂತ ತೋರಿಸ್ತೀವಿ. ಡ್ರೆಸ್ಸಿಂಗ್ ಮಾಡ್ಲಾಗ್ತದೆ. ಆ ಡ್ರೆಸ್ಸಿಂಗ್ ಮಾಡ್ತಾ ಇರುವಂತಹ ರೀತಿಯನ್ನು ನೀವು ತೋರಿಸ್ತಾ ಇದೀವಿ. ನೋಡಿ ಯಾವ ರೀತಿಯಾಗಿ ಯಕ್ಷಗಾನದ ವೇಷಧಾರಿಗಳು ಡ್ರೆಸ್ಸಿಂಗ್ ಮಾಡ್ತಾರೆ ಅನ್ನುವಂಥದ್ದು. ಎಸ್ ನೋಡಿ ಅಲ್ಲಿ ಯಾವ ರೀತಿಯಾಗಿ ಆ ಒಂದು ದೇಹದ ಆಕೃತಿ ಬಹಳ ಹೆಚ್ಚು ಕಾಣ್ಲಿಕ್ಕೆ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ವಿ. ಬಹಳ ವಿಶೇಷವಾಗಿ ಮಕ್ಕಳು ಎಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಕಲೆಗೆ ನಾವು ಈ ಕಲೆಯಲ್ಲಿ ಮಿಂಚಬೇಕು ಅನ್ನುವಂಥದ್ದನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಅಪೂರ್ವವಾದಂತಹ ಕ್ಷಣಗಳನ್ನು ತಾವೀಗ ನೋಡ್ತಾ ಇದ್ರಿ. ಎಲ್ಲರೂ ಕೂಡ 486 ಜನ ಕೂಡ ರಂಗ ಪ್ರವೇಶ ಮಾಡ್ತಾ ಇರುವಂತಹ ದೃಶ್ಯ. ಯಾವ ಶಾಲೆ?
ಸುಳ್ಯ ಶಾಲೆ ಮಚ್ಚಿನ.
ಮಚ್ಚಿನ.
MDRS Machina.
ಹೇಗೆ ಅನಿಸ್ತದೆ ಈ ಯಕ್ಷಗಾನ?
ಖುಷಿ ಆಗ್ತುಂಟು.
ಖುಷಿ ಆಗ್ತುಂಟಾ? ನೋಡಿ ಮಚ್ಚಿನದವರು. ಎಂತ ಎಂತ ಹೆಸರು?
ಖುಷಿ.
ಎಂತ ಪಾತ್ರ?
ವಿಭೀಷಣ.
ವಿಭೀಷಣ. ಎಂತ ಡೈಲಾಗ್ ಉಂಟಾ ವಿಭೀಷಣ? ಎಂತದ್ದು ಒಂದು ಹೇಳ್ತೀರಾ?
ಲಂಕೆಯನ್ನು ತಲುಪಲು ಬಾನದಾರಿಯಿಂದ ಹೋಗಲು ಸಾಧ್ಯವಿಲ್ಲ, ಆದ್ದರಿಂದ ನಾವು ಸಮುದ್ರ ದಾರಿಯನ್ನು ಹುಡುಕಲೇಬೇಕು.
ಹುಡುಕಲೇಬೇಕು, ಹುಡುಕಿ. ಹಾ, ಒಳ್ಳೇದಾಗ್ಲಿ. ನೋಡಿ ಇವರು ಈಗ ವೇಷ ಹಾಕ್ತಾ ಇದಾರೆ, ಅದ್ರ ಜೊತೆಗೆ ಇಲ್ಲೊಬ್ರು ಇದ್ದಾರೆ. ನಮಸ್ತೆ.
ಹಾಯ್, ನಮಸ್ತೆ.
ಹಾಯ್, ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಿ. ಏನಾದ್ರು ಒಂದು ಡೈಲಾಗ್ ಹೇಳ್ತೀರಿ? ಯಾವ ಪಾತ್ರ ನಿಮ್ದು?
ನಂದು ಸುಬಾಹು. ಸುಬಾಹು ಸುಬಾಹು.
ಹಾ, ಹೇಳಿ ಒಂದು.
ತಾಟಕಿಯನ್ನು ಕೊಂದಂತಹ ಹಗೆತನವನ್ನು ಇಳಿಸುವುದಕ್ಕಾಗಿ ಬಂದವರೇ ಮಾರೀಚ ಸುಬಾಹು.
ಓಕೆ, ತಮ್ಮ ಹೆಸರು?
ಶ್ರೀಯಾ.
ಇನ್ನೊಬ್ರು ಯಕ್ಷಗುರು ಅರುಣ್ ಕುಮಾರ್ dharmasthala ಇದ್ದಾರೆ. ಸರ್, ಈಗ ಎಲ್ಲ ಟೀಮ್ ಅನ್ನು ನೋಡ್ತಾ ಇದೀವಿ, ಎಷ್ಟು ಜನ ಇದ್ದಾರೆ, ಹೇಗೆ ಇದಕ್ಕೆ ಯಕ್ಷ ಶಿಕ್ಷಣದ ವ್ಯವಸ್ಥೆ?
ಸರ್ ನಮಸ್ತೆ. ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ರಿಜಿಸ್ಟರ್ಡ್ mangalore ಘಟಕ ಇದರಿಂದ ನಾವು ಮಾಡ್ತಾ ಇದ್ದೇವೆ Belthangady ಘಟಕ. ಇವತ್ತು 486 ವಿದ್ಯಾರ್ಥಿಗಳು ಏಕಕಾಲ ರಂಗ ಪ್ರವೇಶ ಮಾಡುವಂತದ್ದು, ಅಂದ್ರೆ ಪ್ರಥಮದಲ್ಲಿ ಗೆಜ್ಜೆಗಟ್ಟಿ ಅದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಪಟ್ಲ ಭಾಗವತರು ಸತೀಶ್ ಶೆಟ್ಟಿ ಭಾಗವತರು, ಹಾಗೆ ನಮ್ಮ ಶಶಿಧರ ಬರೋಡ ಇವರು ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಮೊದಲಾಗಿ ನಾವು ಧನ್ಯವಾದಗಳನ್ನು ಹೇಳಲೇಬೇಕು. ಇವತ್ತು ಎಲ್ಲ ಮಕ್ಕಳಿಗೆ ಇಡೀ Belthangady ತಾಲೂಕಿಗೆ ಸಂಭ್ರಮ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಸರ್.
ಹೇಗೆ ಸರ್ ಈ ಪುಟ್ಟ ಪುಟ್ಟ ಮಕ್ಕಳಿಗೆ ಯಕ್ಷಗಾನ ಪಾಠ ಹೇಳ್ಕೊಡೋದು ಎಷ್ಟು ಕಷ್ಟ?
ಕಷ್ಟ ಇಲ್ಲ ಸರ್, ಅದು ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಅವರಿಗೆ ಅವರು ಮಾಡುವಂತ ನೋಡುವಾಗ ಅವರಿಂದಲೇ ನಮಗೆ ಕಲಿಯುವಂತದ್ದು ಇರ್ತದೆ. ಹಾಗಿರುವಾಗ ಅದು ನಮಗೆ, ನಾವು ಒಬ್ಬ ಕಲಾವಿದ ಯಾವತ್ತೂ ಕೂಡ ಕಲಿಯುವವನಾಗಿರ್ಬೇಕು. ಆಗ ನಾವು ಬೆಳಿಲಿಕ್ಕೆ ಸಾಧ್ಯ ಇದೆ. ಮಕ್ಕಳನ್ನು ಕೂಡ ಒಂದು ಈ ನಮ್ಮ ಗಂಡು ಕಲೆ ಆದ ಯಕ್ಷಗಾನವನ್ನು ಹೇಳಿಕೊಟ್ಟ ಅದರಿಂದ ನಮ್ಮ ಕಲೆಯನ್ನು ಉಳಿಸಬಹುದು ಎನ್ನುವಂಥದ್ದು ನಮಗೆ ಹೇಳಿಕೊಡೋದಕ್ಕೆ ಸಂತೋಷ ಆಗ್ತಾ ಇದೆ.
Thank you. Yaksha Dhruva Patla Satish Shetty ಅವರಿಗೆ ನಮ್ಮ ಜೊತೆಗಿದ್ದಾರೆ. ಸರ್, ಯಕ್ಷ ಶಿಕ್ಷಣದ ಮೂಲಕ 486 ಜನ ಇವತ್ತು ಪುಟಾಣಿಗಳು ರಂಗಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಪುಟ್ಟ ಪ್ರಯತ್ನದಿಂದ ಆರಂಭವಾದ ಇವತ್ತು ಸಾಗರೋಪಾದಿಯಲ್ಲಿ ಯಕ್ಷಗಾನದ ಕಲಾವಿದರು ಹುಟ್ಕೊಳ್ತಾ ಇದ್ದಾರೆ. ಏನ್ ಹೇಳ್ತೀರಿ?
ತುಂಬಾ ಸಂತೋಷ ಆಗ್ತಾ ಇದೆ. ನಾವು ಯಕ್ಷಗಾನ ಕಲಾವಿದರಾಗಿ ಯಕ್ಷಗಾನ ಕಲೆಗೆ ನಾವೇನು ಮಾಡಿದ್ದೇವೆ ಎನ್ನುವುದು ಮುಖ್ಯ ಆಗುತ್ತೆ. ನಾವು ಸಮಾಜಕ್ಕೆ ಏನು ಕೊಡ್ತೇವೆ ಅನ್ನೋದು ಬಹಳ ಮುಖ್ಯ. ನಾವು ಸಮಾಜದಿಂದ ತುಂಬಾ ಪಡ್ಕೊಳ್ತೇವೆ. ನಾನು ಈಗ ಯಕ್ಷಗಾನದಿಂದ ನಾನು ಏನು ಹೆಸರು ಮಾಡಿದ್ರು ಕೂಡ ಅದು ಯಕ್ಷಗಾನದಿಂದ. ಆದ ಕಾರಣ ಯಕ್ಷಗಾನಕ್ಕೆ ಏನಾದ್ರು ಕೊಡ್ಬೇಕೆನ್ನೋ ನಿಟ್ಟಿನಲ್ಲಿ ನಮ್ಮ ಫೌಂಡೇಶನ್ ಅನ್ನು ಸ್ಥಾಪಿಸಿ ಬೇರೆ ಬೇರೆ ಯಕ್ಷಗಾನದ ವೃತ್ತಿ ಕಲಾವಿದರುಗಳಿಗೆ, ಹವ್ಯಾಸಿ ಕಲಾವಿದರುಗಳಿಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಅವರಿಗೆ ಮನೆ ಕಟ್ಟಿ ಕೊಡುವುದರಿಂದ ಹಿಡಿದು ಎಲ್ಲಾ ವ್ಯವಸ್ಥೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ, ಇನ್ಶೂರೆನ್ಸ್ ಇಂದ ಹಿಡಿದು. ಆದ್ರೆ ವಿದ್ಯಾರ್ಥಿಗಳಲ್ಲಿ ಯಕ್ಷಗಾನದ ಶಿಕ್ಷಣವನ್ನು ಮೂಡಿಸಬೇಕು, ಅಲ್ಲಿ ಅವರಲ್ಲಿ ಸಂಸ್ಕೃತಿಯನ್ನು ಮೂಡಿಸಬೇಕು, ಸಂಸ್ಕಾರವನ್ನು ಉಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಪ್ರಾರಂಭ ಮಾಡಿದಂತ ಒಂದು ಯಕ್ಷಧ್ರುವ ಯಕ್ಷ ಶಿಕ್ಷಣ ಅಂತ. ಕಳೆದ ವರ್ಷ ಸುಮಾರು 40 ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸುಮಾರು 4000 ವಿದ್ಯಾರ್ಥಿಗಳು ಕಲಿತಿದ್ರು ಕಳೆದ ವರ್ಷ. ಆ ಆಳ್ವ ಶಿಕ್ಷಣ ಸಂಸ್ಥೆಯ ಒಟ್ಟಿಗೆ ನಾವು ಅಲ್ಲಿ ಆ ಕ್ಯಾಂಪಸ್ ಅಲ್ಲಿ ಸುಮಾರು ದೊಡ್ಡ ಒಂದು 3000 ವಿದ್ಯಾರ್ಥಿಗಳು ಏಕಕಾಲದಲ್ಲಿ ರಂಗ ಪ್ರವೇಶ ಮಾಡಿದ್ದಾರೆ. ಈ ವರ್ಷ ಒಂದು 5-6 ಜಿಲ್ಲೆಗಳಲ್ಲಿ ಒಟ್ಟು ಸೇರಿ 86 ಶಾಲೆಗಳ ಸುಮಾರು 10,000, 9ರಿಂದ 10,000 ವಿದ್ಯಾರ್ಥಿಗಳು ಯಕ್ಷಗಾನವನ್ನು ಕಲಿತಾ ಇದ್ದಾರೆ. ಈ Belthangady ತಾಲೂಕಲ್ಲಿ ನಮ್ಮ ಫೌಂಡೇಶನ್ನ ಮಹಾದಾನಿಗಳು, ನಮ್ಮ Belthangady ಘಟಕದ ಗೌರವಾಧ್ಯಕ್ಷರು, ನಮ್ಮ ಸಂಚಾಲಕರಾದಂತಹ ಶಶಿಧರ್ ಶೆಟ್ಟಿಯವರ ನೇತೃತ್ವದಲ್ಲಿ Belthangady ತಾಲೂಕಿನ ಈ ಘಟಕಗಳ ಮೂಲಕ ನಮ್ಮ ಸರ್ಕಾರಿ ಶಾಲೆಯ ಈ ಮಕ್ಕಳಿಗೆ ಸುಮಾರು 500, 450, 500 ಮಕ್ಕಳಿಗೆ ರಂಗಪ್ರವೇಶ ಅವರ ನೇತೃತ್ವದಲ್ಲಿ ಮಾಡಿಸ್ತಾ ಇದ್ದಾರೆ. ಇದು ಬಹಳ ವಿಶೇಷ. ಇದರ ಎಲ್ಲ ಸಂಪೂರ್ಣ ಕ್ರೆಡಿಟ್ ಶಶಿಧರ್ ಶೆಟ್ಟಿ ಬರೋಡ ಹಾಗೂ Belthangady ಘಟಕದ ಸದಸ್ಯರಿಗೆ ಸಲ್ಲಬೇಕು. ಮತ್ತೆ ಯಕ್ಷಗಾನದ ಈ ವಿದ್ಯಾರ್ಥಿಗಳು, ಈ ಪುಟ್ಟ ಪುಟ್ಟ ವಿದ್ಯಾರ್ಥಿಗಳು ನೋಡುವಾಗ ಹೃದಯ ತುಂಬಿ ಬರುತ್ತೆ. ನೋಡಿ, ಬೆಳಿಗ್ಗೆ 7 ಗಂಟೆಯಿಂದ ಮೇಕಪ್ ಮಾಡಿ ಡ್ರೆಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ, ಎಷ್ಟು ಹುಮ್ಮಸ್ಸಲ್ಲಿ ನಿಂತಿದ್ದಾರೆ. ಇದೆಲ್ಲ ಬಹಳ ಖುಷಿ ನಮ್ಗೆ.
ಸರ್, ಅವತ್ತು ಕನಸು ಕಂಡಂತ ಸಮಯದಲ್ಲಿ ಹೀಗಾಗುತ್ತೆ ಅಂತ ಅಂದುಕೊಂಡಿದ್ರ?
ಖಂಡಿತ ಇಲ್ಲ. ಈ ರೀತಿ ಆಗುತ್ತೆ ಅಂತ ನಾನು ಯಾವತ್ತೂ ಅಂದುಕೊಂಡಿಲ್ಲ. ಇದು ಆಗ್ತಾ ಇದೆ. ನಮ್ಮ ತಾಯಿ ಭ್ರಮರಾಂಬಿಕೆ ಹಾಗೂ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ. ನಾವು ಏನೇ ಕೆಲಸ ಮಾಡಿದ್ರು ಕೂಡ ನಮ್ಗೆ ದಾನಿಗಳು ಮುಂದೆ ಬಂದು ನಾವೇ ಅದನ್ನ ಮಾಡ್ತೇವೆ ಅಂತ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರೇ ಜವಾಬ್ದಾರಿ ಇಟ್ಕೊಂಡು ಯಾವುದೇ ಒಂದು ರೀತಿ ತೊಡಕಾಗದ ಹಾಗೆ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ನೋಡಿ, ಯಕ್ಷ ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ನಮ್ಮ ಪ್ರಧಾನ ಸಂಚಾಲಕರು ವಾಸುದೇವ ಐತಾಳ್ ನಮ್ಮರು ಅಮೆರಿಕದಲ್ಲಿದ್ದವರು, ಮತ್ತೆ ದೀವಿತ್ ಕೋಟಿಯನ್ನು ಪೆರಾಡಿ ಇವರ ನೇತೃತ್ವದಲ್ಲಿ ಯಾವ ಸಮಸ್ಯೆಯೂ ಇಲ್ಲದೆ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಶಶಿಧರ್ ಶೆಟ್ಟಿ, ಕನ್ಯಾನ ಸದಾಶಿವ ಶೆಟ್ಟಿ, ಐಕಳ ಹರೀಶಣ್ಣ, ಬಂಜಾರ ಪ್ರಕಾಶ್ ಶೆಟ್ಟಿ ಅಂತಹ ದಾನಿಗಳು ನಮಗೆ ಸಿಕ್ಕುವಾಗ ನೋಡಿ, ಶಶಿಧರ ಶೆಟ್ಟಿ ಇಂತಹ ಕೆಲಸವನ್ನು ಯಾರೂ ಮಾಡಿಲ್ಲ. ಇಂತಹ ಕೆಲಸವನ್ನು ಸಂಪೂರ್ಣ ಜವಾಬ್ದಾರಿ ತಾನೇ ಮಾಡಿಕೊಂಡು ಮಾಡಿದಂತ ಒಬ್ಬ ವ್ಯಕ್ತಿ ಬರೋಡ ಶಶಿಧರ್ ಶೆಟ್ಟಿ ಅವರ ಎಲ್ಲ ಖರ್ಚು ವೆಚ್ಚಗಳನ್ನು ತಾನೇ ಮಾಡಿಕೊಂಡು ಈ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡಿ ಇಷ್ಟು ಸಾವಿರ ಮಂದಿ ಇಲ್ಲಿ ಇವತ್ತು ಊಟಕ್ಕೆ ಬರ್ತಾ ಇದ್ದಾರೆ. ಎಷ್ಟು ದೊಡ್ಡ ವ್ಯವಸ್ಥೆ ಇಲ್ಲಿ ಆಗಿದೆ. 5 ಎಕರೆ ಪ್ರದೇಶವನ್ನು ಸಮತಟ್ಟು ಮಾಡಿ, ವೇದಿಕೆ ಸೃಷ್ಟಿ ಮಾಡಿ, ಈ ಮಳೆಗೆ ಎಲ್ಲ ವ್ಯವಸ್ಥೆ ಕೂಡ ಮಾಡಿ ಇಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಇದೇನು ಸಾಮಾನ್ಯ ಕೆಲಸ ಅಲ್ಲ. ಅವರಿಗೆ ಯಾವ ರೀತಿ ಬರೋಡ ಶಶಿಧರ್ ಶೆಟ್ಟಿ ಹಾಗೂ ಅವರ ಮನೆಯವರಿಗೆ ಯಾವ ರೀತಿಯ ಅಭಿನಂದನೆಗಳನ್ನು ನಾವು ಹೇಳಿದ್ರು ಕಡಿಮೆ.
ಸರ್, ಈ ಪುಟ್ಟ ಪುಟ್ಟ ಮಕ್ಕಳು ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡಿಸಿ ಸರ್.
ಮಕ್ಕಳೇ, ಹೇಗಾಗ್ತಾ ಇದೆ? ಏನು ಖುಷಿ ಪಡ್ತಾ ಇದ್ದೀರಾ? ಖುಷಿ ಪಡ್ತಾ ಇದ್ದೀರಾ? ಯಕ್ಷಗಾನ ಅಂದ್ರೆ ಇಷ್ಟನಾ ನಿಮಗೆ? ನೀವು ಯಾವ ಸ್ಕೂಲಿಂದ ಬಂದಿದ್ದೀರಿ? ಮುಂಡಾಜೆ ಸ್ಕೂಲಿಂದ ಬಂದಿದ್ದೀರಿ. ಎಷ್ಟು ಮಕ್ಕಳಿದ್ದೀರಿ ನೀವು? ನಿಮಗೆ ತುಂಬಾ ಚೆನ್ನಾಗಿ ಮಾತಾಡ್ತೀರಾ ನೀವು. ಏನು ಖುಷಿ ಆಯ್ತು ಯಕ್ಷಗಾನದಲ್ಲಿ ನಿಮ್ಗೆ? ಮಾತಾಡೋದು ಖುಷಿಯಾ, ನಾಟ್ಯ ಖುಷಿಯಾ, ಯಾವ್ದು ಖುಷಿ ಆಯ್ತು? ನಾಟ್ಯ ಬಹಳ ಖುಷಿ ಆಯ್ತಾ? Thank you, thank you ಮಕ್ಕಳೇ. ನೀವು ಒಂದು ಶಬ್ದದಲ್ಲಿ ನಾನು ಬರೋಡ ಶಶಿಧರ ಶೆಟ್ಟರಿಗೆ ಅಂತ ಹೇಳ್ತೇನೆ, ನೀವು ಕೈ ಮುಗಿದು ಧನ್ಯವಾದಗಳು ಅಂತ ಹೇಳ್ಬೇಕು, ಓಕೆನಾ? ಇಲ್ಲ, ಬರೋಡ ಶಶಿಧರ ಶೆಟ್ಟಿ ಅವರಿಗೆ ಗಟ್ಟಿ ಇನ್ನೊಮ್ಮೆ ಬರೋಡ ಶಶಿಧರ ಶೆಟ್ಟಿ ಅವರಿಗೆ.
ಎಸ್, thank you sir, ನಮ್ಮ ಜೊತೆಗೆ ಮಾತನಾಡಿದಕ್ಕೆ. ಬಹಳ ಅದ್ಭುತವಾದಂತ ಕೆಲಸ ಕಾರ್ಯಗಳಾಗ್ತಾ ಇದೆ. ಜೊತೆಗೆ ಯಕ್ಷ ಶಿಕ್ಷಣದ ಮೂಲಕ ಬಹಳಷ್ಟು ಜನಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀರಿ, ಜೊತೆಗೆ ಬಹಳಷ್ಟು ಕಲಾವಿದರಿಗೆ ಪ್ರೋತ್ಸಾಹ ನೀಡ್ತಾ ಇದ್ದೀರಿ, ಬಹಳಷ್ಟು ಕಲಾವಿದರು ನೆನಪು ಮಾಡ್ತಾ ಇದ್ದಾರೆ. ಸರ್, ಉಳಿದ ರಂಗದಲ್ಲಿರುವಂತಹ ಕಲಾವಿದರಿಗೂ ಇಂತಹದೊಂದು ಸಂಘಟನೆ ಅತ್ಯಗತ್ಯ ಅನ್ನುವಂತ ರೀತಿಯಲ್ಲಿ ಇಡೀ ಕರ್ನಾಟಕ ನೋಡುವಂತ ರೀತಿಯಲ್ಲಿ ಮಾಡಿದಿರಿ ಸರ್. ಇನ್ನೇನಾದ್ರೂ ಸಂಘಟನೆಯನ್ನ ಮತ್ತಷ್ಟು ವಿಸ್ತರಣೆ ಮಾಡುವಂತದ್ದು ಏನಾದ್ರೂ ಪ್ಲಾನ್ ಇದೆ?
ತುಂಬಾ ಇದೆ. ಈ ಯಕ್ಷ ಶಿಕ್ಷಣದ್ದು ತುಂಬಾ ಅರ್ಜಿಗಳು ಬರ್ತಾ ಇವೆ ನಮಗೆ, ನಮ್ಮ ಶಾಲೆಯಲ್ಲಿ ಮಾಡ್ಬೇಕು, ನಮ್ಮ ಶಾಲೆಯಲ್ಲಿ ಮಾಡ್ಬೇಕು ಅಂತೇಳಿ. ನಮಗೆ ಎಲ್ಲವೂ ಆಗುವಾಗ ತುಂಬಾ ಬರ್ಡನ್ ಆಗುತ್ತೆ. ಕಳೆದ ವರ್ಷವೇ ಶಶಿಯಣ್ಣ ಕೂಡ ಹೇಳಿದ್ರು, ಸುಮಾರು 1 ಕೋಟಿ ರೂಪಾಯಿಯವರೆಗೆ ಯಕ್ಷ ಶಿಕ್ಷಣದ ಹಿಂದೆ ನಮಗೆ ವಾರ್ಷಿಕವಾಗಿ ಬೇಕಾಗುತ್ತೆ ಈ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ. ನೋಡಿ, ಹೀಗೆ ಒಂದೊಂದು ಘಟಕದ ಮೂಲಕ ಇಂತಹ ದಾನಿಗಳು ಮುಂದೆ ಬಂದು ಆಯಾಯ ತಾಲೂಕಿನ ರಾಜಕಾರಣಿಗಳು, MLAಗಳು ಅಥವಾ ಶಿಕ್ಷಣ ಇಲಾಖೆ ಮುಂದೆ ಬಂದು ಈ ಪ್ರದರ್ಶನಕ್ಕಾದ್ರೂ ಅವರು ಸಾಥ್ ಕೊಟ್ರೆ ಈ ಮಕ್ಕಳಿಗೆ ನಮಗೆ ಅನುಕೂಲ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ನಮ್ಗೆ ತುಂಬಾ ಬರ್ಡನ್ ನಮ್ಗೆ ಕಡಿಮೆ ಆಗುತ್ತೆ. ಆದ ಕಾರಣ ದಾನಿಗಳು ಮುಂದೆ ಬರ್ಬೇಕು ಅಂತ ನಮ್ಮ ಬೇಡಿಕೆ.
Thank you sir ನಮ್ಮ ಜೊತೆಗೆ ಮಾತನಾಡಿದಕ್ಕೆ. ಇದು ಪಟ್ಲ ಸತೀಶ್ ಶೆಟ್ಟಿ ಅವರ ಮಾತು. ಯಕ್ಷ ಶಿಕ್ಷಣಕ್ಕೆ ಬಹಳ ಪ್ರೋತ್ಸಾಹವನ್ನ ಕೊಡ್ತಾ ಇರುವಂತದ್ದು ಯಕ್ಷಧ್ರುವ ಪಟ್ಲ ಫೌಂಡೇಶನ್. ಇವತ್ತು ಯಕ್ಷ ಸಂಭ್ರಮದಲ್ಲಿ ಎಲ್ಲ ಮಕ್ಕಳ ರಂಗ ಪ್ರವೇಶದ ಬಗ್ಗೆ ನಾವು ಬರೋಡ ಶಶಿಧರ ಶೆಟ್ಟಿ ಅವರ ಹತ್ರ ಮಾತನಾಡಿಸ್ಬೇಕು. ಸರ್, ಎಲ್ಲ ಮಕ್ಕಳು 486 ಮಕ್ಕಳು ಆ ಒಂದು ರಂಗ ಪ್ರವೇಶಕ್ಕೆ ಸಜ್ಜಾಗಿ ನಿಂತಿದ್ದಾರೆ, ಏನ್ ಹೇಳ್ತೀರಿ?
ಬಹಳ ಸಂತೋಷ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ belthangadynews ತಾಲೂಕಿನ ಮಕ್ಕಳು ಈ ವರ್ಷ ವಿಶೇಷವಾಗಿ ರಂಗಪ್ರವೇಶನ ಮಾಡ್ತಾ ಇರುವಂತದ್ದು. ಇದಕ್ಕೆ ಪ್ರೇರಣೆ ಯಾರಂತ ಕೇಳಿದ್ರೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೇಂದ್ರೀಯ ಘಟಕ. ಆ ಕೇಂದ್ರ ಘಟಕದ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮೂರಲ್ಲಿ ಆಗುವಂತದ್ದು ನಮ್ಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ.
ಸರ್, ಮಕ್ಕಳೆಲ್ಲರೂ ಕೂಡ ಆ ಒಂದು ಬೇಟ ತೊಟ್ಟು ಹೀಗೆ ರಂಗ ರಂಗಾಗಿ ಒಂದು ಟೈಮ್ ಇತ್ತು ಯಕ್ಷಗಾನಕ್ಕೆ ಮಕ್ಕಳು ಆಸಕ್ತಿಯನ್ನ ತೋರ್ತಾರೋ ಇಲ್ವೋ ಅಂತ ಅನುಮಾನ ಪಡುವಂತ ಟೈಮ್. ಇಂಥ ಈಗ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ.
ಅದು ಯಾಕೆ ಅಂತ ಕೇಳಿದ್ರೆ, ಸತೀಶ್ ಶೆಟ್ಟಿ ಭಾಗವತರು ಬಂದ ಮೇಲೆ ಸುಮಾರು 2 ಗಂಟೆ ರಾತ್ರಿಗೆ ಈ ಐಟಿಗೆ ಹೋಗುವಂತ ಮಕ್ಕಳು, ಯುವಕರು ಅವ್ರು ಎಲ್ಲಿದ್ರು ಕೂಡ 1 ಗಂಟೆಯಲ್ಲಿ ಸೇರುವಂತದ್ದು ನಾವು ನೋಡಿದ್ವಿ. ಯಾಕಂತ ಆ ಕಾಲದಿಂದ ಯುವ ತರುಣರು ಯಕ್ಷಗಾನದ ಒಲವನ್ನು ತೋರಿಸಿದ್ರು. ಅದು ಭಾಗವತಿಗೆ ಮುಖಾಂತರವಾಗಿ ಯುವಕರು ಯಕ್ಷಗಾನವನ್ನು ಒಲೈಸಿದಾಗ ಈ ಮುಂದಿನ ಪೀಳಿಗೆಯನ್ನು ಯಾವ ರೀತಿಯಲ್ಲಿ ತೆಗೆದುಕೊಂಡು ಹೋಗುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಕೇಂದ್ರೀಯ ಘಟಕದವರು ಆ ಒಂದು ಕಾರ್ಯಕ್ರಮ ಯೋಜನೆಯನ್ನು ಮಾಡಿದ್ದೇವೆ. ಅದು ಏನಂತ ಕೇಳಿದ್ರೆ ಯಕ್ಷ ಶಿಕ್ಷಣ ಅಭಿಯಾನ ಅಂತ. ಅದು ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಳೆದ ವರ್ಷ ಸುಮಾರು 4,500 ವಿದ್ಯಾರ್ಥಿಗಳಿಗೆ ಆಳ್ವಾಸ್ ಕ್ಯಾಂಪಸ್ನಲ್ಲಿ ಸುಮಾರು 1 ಕೋಟಿಗಿಂತಲೂ ಮಿಗಿಲಾಗಿ ವೆಚ್ಚ ನಮ್ಗೆಲ್ಲ ಆಗಿದೆ. ಆದ್ರೆ ಅದರಲ್ಲಿ ಕೂಡ ಮೋಹನವರ ಕೊಡುಗೆಯನ್ನು ಬಿಟ್ಟು ಅವರ ಹಾಲ್ ಇನ್ನು ಎಲ್ಲವನ್ನು ಧರ್ಮಾರ್ಥವಾಗಿ ಕೊಟ್ಟಿದ್ದಾರೆ. ಅದು ಬಿಟ್ಟು ಸುಮಾರು 4,500 ವಿದ್ಯಾರ್ಥಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಉರುಪನ ನೋಡಿದಾಗ ನಮ್ಗೆ ಯಾಕಾಗಿ ಈ ಕಾರ್ಯಕ್ರಮವನ್ನ ವರ್ಷಂಪ್ರತಿಯಾಗಿ ಬೇರೆ ಬೇರೆ ತಾಲೂಕಿನಲ್ಲಿ ಮಾಡುವ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ವಿ. ಅದು ಎರಡು ವಿಶೇಷತೆ ಯಾಕೆ ಏನಂತ ಕೇಳಿದ್ರೆ, ಒಂದು ಖರ್ಚು ವೆಚ್ಚ ಅದು ಡಿವೈಡ್ ಆಗಿ ಆಗ್ತದೆ. ಒಂದು ಕೇಂದ್ರ ಘಟಕ ಅಷ್ಟು ದೊಡ್ಡದಾಗಿ ಖರ್ಚು ಬರುವುದಿಲ್ಲ. ಮತ್ತೊಂದು ಏನಂತ ಕೇಳಿದ್ರೆ, ಸ್ಥಳೀಯರನ್ನು ಸೇರಿಸಿಕೊಂಡು ಆಯಾ ಶಾಲೆಗಳ ವಿದ್ಯಾರ್ಥಿಗಳಿಗೆ ಬೇಕಾದ ಸಮ ಅವಕಾಶವನ್ನು ಕೊಡಬಹುದು. ಇವತ್ತು ಕೂಡ ನಮ್ಗೆ ಸಮಾವಕಾಶ ಕಡಿಮೆ ಇದೆ. ಯಾಕೆಂತ ಹೇಳಿದ್ರೆ 8 ಶಾಲೆಯ ಮಕ್ಕಳು 4 ಗಂಟೆಯಲ್ಲಿ ಕಾರ್ಯಕ್ರಮ ಒಂದು 480 ಮಕ್ಕಳು ಕಾರ್ಯಕ್ರಮ ಮುಗಿಸುವುದು ಅದು ಅಸಾಧ್ಯವಾದಂತ ಮಾತು. ಆದ್ರೆ ಎಲ್ಲ ಮಕ್ಕಳು ಒಂದು ರಂಗ ಪ್ರವೇಶನ ಮಾಡಬೇಕು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿನ ಕಾರ್ಯಕ್ರಮ ನಡೀತಾ ಇದೆ. ನಮಗೆಷ್ಟು ಖುಷಿ ಅಷ್ಟು ಖುಷಿ ಮಕ್ಕಳು ಕೂಡ ಇದ್ದಾರೆ. ನಾನು ಬೆಳಿಗ್ಗೆಯಿಂದ 7 ಗಂಟೆಯಿಂದ ವೀಕ್ಷಿಸ್ತಾ ಇದ್ದೇನೆ. ಅವರು ಇಲ್ಲಿಗೆ 7 ಗಂಟೆ ತಲುಪಬೇಕಾದ್ರೆ ಮನೆಯಿಂದ 5 ಗಂಟೆಗೆ ಎದ್ದಿರ್ಬೋದು. ಅವ್ರಿಗೊಂದು ಖುಷಿ, ಇಲ್ಲಿ ಬಂದು ತೆಗೆದು ನೋಡುದು, ಅರ್ಧ ಗಂಟೆ ಅವರು ಇಲ್ಲಿ ಓಡಾಡುದು ನೋಡಿದಾಗ ಹಂಗೆ ಕೂಡ ಬಹಳ ಒಂದು ಖುಷಿ ಆಯ್ತು. ಈ ಕಾರ್ಯಕ್ರಮಕ್ಕೆ ನಮ್ಗೊಂದು ಪ್ರೋತ್ಸಾಹ ಸಿಕ್ಕಿದ ಹಾಗೆ ಆಗಿದೆ. ಈ ಕಾರ್ಯಕ್ರಮ ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗ್ಬೇಕು. ಬರುವ ವರ್ಷ 1,000 ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಆಗ್ಲಿ. ವಿಶೇಷವಾಗಿ ಶಿಕ್ಷಣ ಇಲಾಖೆ ನಮ್ಗೆ ಹೆಚ್ಚು ಪ್ರೋತ್ಸಾಹವನ್ನ ಕೊಡ್ತಾ, ಈಗಾಗಲೇ ಶಿಕ್ಷಣ ಅಧಿಕಾರಿಗಳು ಹೇಳಿದ್ರು ಅವರ ಸರ್ಕಾರಿ ಕಾರ್ಯಕ್ರಮದಲ್ಲಿ ಯಕ್ಷಗಾನವನ್ನ ಕೂಡ ಸೇರಿಸ್ತೇವೆ ಅಂತ ಬಹಳ ಒಳ್ಳೆ ಮಾತನ್ನು ಕೂಡ ಅವರು ಆಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇನ್ನಷ್ಟು ಹೆಚ್ಚು ರೀತಿಯಲ್ಲಿ ಆಗ್ತದೆ ನಮ್ಗೆ ನಂಬಿಕೆ ಇದೆ. ಹಾಗೂ ನಾವು ಕೂಡ ಪ್ರೋತ್ಸಾಹವನ್ನು ಕೊಡ್ಲಿಕ್ಕೆ ರೆಡಿ ಇದ್ದೇವೆ.
ನಮ್ಮ ಜೊತೆಗೆ ಮಾತನಾಡಿದಕ್ಕೆ ಧನ್ಯವಾದ ಸರ್.
ಧನ್ಯವಾದ.
ಅದ್ಭುತ ಒಂದು ಕಾರ್ಯಕ್ರಮ. ಯಾಕಂದ್ರೆ ಯಾರು ಕೂಡ ಇದನ್ನು ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ಯಾರು ಕೂಡ ನಿರೀಕ್ಷೆ ಕೂಡ ಮಾಡ್ಲಿಕ್ಕಿಲ್ಲ. ಯಾಕಂದ್ರೆ ಇದೊಂದು ಯಕ್ಷಗಾನ ಕಲೆಯನ್ನು ಉಳಿಸುವ ದಿಸೆ ಅಂದ್ರೆ ತುಂಬಾ ವೇದಿಕೆಯಲ್ಲಿ ನಾವೆಲ್ಲ ಹೇಳ್ತೇವೆ, ಯಕ್ಷಗಾನ ಕಲೆಯನ್ನು ಉಳಿಸಬೇಕು ಉಳಿಸಬೇಕು ಅಂತ. ಬಾಯಿ ಮಾತಿನಲ್ಲಿ ಹೇಳಿದ್ರೆ ಸಾಕಾಗದ, ಇದನ್ನು ಕಾರ್ಯರೂಪಕ್ಕೆ ತಂದು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ಸರ್ಕಾರಿ ಶಾಲೆಯಲ್ಲಿ ಈ ಮಕ್ಕಳನ್ನು ಇದು ಸುಮಾರು 450 ಮಿಕ್ಕಿ ಮಕ್ಕಳನ್ನು ಇವತ್ತು ಒಂದು ವೇದಿಕೆಯ ರಂಗ ಪ್ರವೇಶ ಮಾಡುವುದೊಂದು ಸಣ್ಣ ವಿಷಯ ಅಲ್ಲ. ಯಾಕಂದ್ರೆ 450 ಮಕ್ಕಳಿಗೆ ಅವರಿಗೆ ಬೇಕಾದಂತ ಮುಖವರ್ಣಿಕೆ ಇರ್ಬೋದು ಮತ್ತು ಉಡುಪುಗಳಿರ್ಬೋದು, ಅದನ್ನೆಲ್ಲ ಸಂಗ್ರಹ ಮಾಡಿ ತಂದು ಮಾಡೋದಂತ ಸಣ್ಣ ವಿಷಯ ಅಲ್ಲ ಅಂತ. ಆ ಒಂದು ಕೆಲಸವನ್ನು ಮಾನ್ಯ ಶಶಿಧರ್ ಶೆಟ್ಟಿ ಅವರು ಇವತ್ತು ಪಟ್ಲ ಫೌಂಡೇಶನ್ ಮುಖಾಂತರ ಇವತ್ತೊಂದು ಈ ನವಶಕ್ತಿ ಒಂದು ಗ್ರೌಂಡ್ ಅಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ಇವರನ್ನು ನಾವೆಲ್ಲ ಸೇರಿ ಅವರನ್ನು ಅಭಿನಂದಿಸುವ ಕೆಲಸವನ್ನು ಖಂಡಿತವಾಗಿ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿ ನಾನು ಕೂಡ ಒಬ್ಬ ಸರ್ಕಾರಿ ಶಾಲೆಯ ಪ್ರೇಮಿ. ಯಾಕಂದ್ರೆ ಸರ್ಕಾರಿ ಶಾಲೆಯಿಂದ ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅಂತ ನಮ್ಮ ಕನಸುಂಟು. ಆ ಶಿಕ್ಷಣ ಜೊತೆಗೆ ಈ ಧಾರ್ಮಿಕತೆಯನ್ನು ಮತ್ತು ಈ ಯಕ್ಷಗಾನ ಕಲೆಯನ್ನು, ನಮ್ಮೂರಿನ ಕಲೆಯನ್ನು ಉಣಬಡಿಸುವ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಸಣ್ಣ ವಿಷಯ ಅಂತ. ಬಹುಶಃ ಇದು ಮಕ್ಕಳಿಗೆಲ್ಲ ಒಂದು ವೇದಿಕೆ ಆಗಿದೆ. ಇವತ್ತೊಂದು ರಂಗ ಪ್ರವೇಶ ಮಾಡಲಿಕ್ಕೆ ಈ ಮಕ್ಕಳು ಇನ್ನಷ್ಟು ಬೆಳಿಬೇಕು, ಈ ಒಂದು ಅವಕಾಶವನ್ನು ಉಪಯೋಗ ಮಾಡಿಕೊಂಡು ಇನ್ನಷ್ಟು ಕಡೆಗಳಲ್ಲಿ ಯಕ್ಷಗಾನ ಪ್ರದರ್ಶನ ನೀಡಬೇಕು ಮತ್ತು ಇನ್ನು ಮುಂದಕ್ಕೆ ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಯಕ್ಷ ಶಿಕ್ಷಣದ ಬಗ್ಗೆ ಶಶಿಧರ್ ಶೆಟ್ಟಿ ಬರೋಡ ಅವರು ಮಾತನಾಡಿದ್ರು. ಬಹಳ ವಿಶೇಷವಾಗಿ ಯಕ್ಷ ಶಿಕ್ಷಣವನ್ನ ಯಾವ ರೀತಿಯಾಗಿ ಕೊಡ್ಲಾಗ್ತಾ ಇದೆ, ಯಕ್ಷ ಶಿಕ್ಷಣಕ್ಕೆ ದೊರೆಯುತ್ತಿರುವಂತಹ ಪ್ರೋತ್ಸಾಹ ಏನು, ಯಾವ ರೀತಿಯಾಗಿ ಮಕ್ಕಳ ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ ಎಲ್ಲವೂ ಕೂಡ ಇಲ್ಲಿ ನೋಡಿ. ಎಲ್ಲರೂ ಕೂಡ ರಂಗ ಪ್ರವೇಶಕ್ಕೆ ಯಾವ ರೀತಿಯಾಗಿ ಸಜ್ಜಾಗಿದ್ದಾರೆ, ಯಾವ ರೀತಿ ಸಜ್ಜಾಗ್ತಾ ಇದ್ದಾರೆ ಅನ್ನೋದಕ್ಕೆ ಅದು ಉದಾಹರಣೆಯ ರೂಪದಲ್ಲಿದೆ. ಬಹಳಷ್ಟು ಜನ ಮಕ್ಕಳು ಈಗಾಗಲೇ ರಂಗ ಪ್ರವೇಶವನ್ನ ಮುಗಿಸಿ ಬಂದವರು ಅಲ್ವಾ, ಮುಗಿಸಿ ಬಂದವರು ಅವರಿಗೆ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಇಮಿಡಿಯೇಟ್ಲಿ ಅವರನ್ನ ಇನ್ನೊಂದು ತಂಡಕ್ಕೆ ಅವರು ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಹೀಗೆ ಈ ಒಂದು ಯಕ್ಷ ಸಂಭ್ರಮದಲ್ಲಿ ಸುಮಾರು 486 ವಿದ್ಯಾರ್ಥಿಗಳು ರಂಗ ಪ್ರವೇಶವನ್ನ ಮಾಡ್ತಾ ಇರುವಂತದ್ದು ವಿಶೇಷ. ಜೊತೆಗೆ ಅವರೆಲ್ಲರೂ ಕೂಡ ಖುಷಿ ಖುಷಿಯಾಗಿದ್ದಾರೆ. ಬರೋ ವರ್ಷ 1000 ಜನ ರಂಗ ಪ್ರವೇಶ ಮಾಡಬೇಕು ಅನ್ನುವಂತ ಉದ್ದೇಶ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅವರಿಗಿದೆ. ಅವರ ಉದ್ದೇಶಗಳು ಈಡೇರ್ಲಿ, ಒಂದಲ್ಲ 2000 ಜನ ರಂಗ ಪ್ರವೇಶವನ್ನ ಮಾಡುವಂತಾಗ್ಲಿ, ಬೆಳ್ತಂಗಡಿ ತಾಲೂಕು ಯಕ್ಷರಂಗದ ಕಲಾವಿದರ ಒಂದು ದೊಡ್ಡ ಸಮುದ್ರ ಆಗಲಿ ಅನ್ನುವಂತಹ ಆಶಯದೊಂದಿಗೆ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, ಗುರುವಾಯನಕೆರೆ.